ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಎಪ್ಪತ್ತೆಂಟು. ಮೊದಲನೇ ಪ್ರಶ್ನೆಯನ್ನ ನೋಡಿ, ಸಸ್ಯಗಳ ಹಳೆಯ ಕ್ಸೈಲಂಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ಯಾವ ರೂಪದಲ್ಲಿ ಸಂಗ್ರಹವಾಗತ್ತೆ ಅಂತ ಇದೆ. ಇಲ್ಲಿ ಸಸ್ಯಗಳ ಹಳೆಯ ಕ್ಸೈಲಂಗಳಲ್ಲಿ ತ್ಯಾಜ್ಯ ಪದಾರ್ಥಗಳು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹವಾಗತ್ತೆ. ರಾಳ ಮತ್ತು ಅಂಟುಗಳ ರೂಪದಲ್ಲಿ ಸಂಗ್ರಹವಾಗತ್ತೆ. ಹಾಗೆ ಎರಡನೇ ಪ್ರಶ್ನೆಯನ್ನ ನೋಡಿ, ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನಗಳು ಸಸ್ಯದ ಎಲ್ಲಾ ಭಾಗಗಳಿಗೆ ಹೇಗೆ ಸಾಗಿಸಲ್ಪಡುತ್ತವೆ? ದ್ಯುತಿ ಸಂಶ್ಲೇಷಣೆಯಲ್ಲಿ ಆಹಾರ ಉತ್ಪಾದನೆಯಾಗತ್ತೆ ಅಲ್ವಾ? ಸಸ್ಯದ ಯಾವ ಭಾಗಗಳಿಗೆ ಅಗತ್ಯವಿದೆಯೋ ಆ ಒಂದು ಭಾಗಗಳಿಗೆ ಇವುಗಳ ವರ್ಗಾವಣೆಯಾಗತ್ತೆ. ಮೊದಲನೇದಾಗಿ ಎ ಟಿ ಪಿಯಿಂದ ಶಕ್ತಿಯನ್ನ ಬಳಸಿಕೊಂಡು ಸುಕ್ರೋಸ್ನಂತ ವಸ್ತುವನ್ನ ಪ್ಲೋಯಂ ಅಂಗಾಂಶಕ್ಕೆ ವರ್ಗಾಯಿಸುವಂಥದ್ದು. ಹಾಗೆ ಅಂಗಾಂಶದ ಅಭಿಸರಣ ಒತ್ತಡ ಹೆಚ್ಚಾಗತ್ತೆ, ನೀರು ಅದರೊಳಗೆ ಪ್ರವೇಶಿಸಿ ಒತ್ತಡವು ಪ್ಲೋಯಂನಿಂದ ವಸ್ತುಗಳು ಕಡಿಮೆ ಒತ್ತಡವಿರುವಂತಹ ಅಂಗಾಂಶಗಳಿಗೆ ಚಲಿಸುವಂತೆ ಮಾಡುತ್ತೆ. Thank you.